ಪ್ರಾಪ್ತವಲ್ಲದ್ದು ಪ್ರಾಪ್ತವಾಗುವುದು ಯೋಗ, ಪ್ರಾಪ್ತವಾದದ್ದನ್ನು ಕಾಪಾಡಿಕೊಳ್ಳುವುದು ಕ್ಷೇಮ. ಎಲ್ಲರಿಗೂ ಇಂಟರ್ನ್ಯಾಷನಲ್ ಯೋಗ ಡೇ ಶುಭಾಶಯಗಳು. ಯೋಗಶ್ಚಿತ್ತ ವೃತ್ತಿ ನಿರೋಧ ಅಂದರೆ ಮನಸ್ಸಿನಲ್ಲಿರುವಂತಹ ವಿಕಾರಗಳನ್ನು, ಅಂದರೆ ಸಿಟ್ಟು, ದ್ವೇಷ, ಅಹಂಕಾರ, ಹೊಟ್ಟೆಕಿಚ್ಚು, ಅತಿ ಆಸೆ, ಆಲಸ್ಯ ಇವುಗಳು ಬರದಂತೆ ಕಾಪಾಡಿಕೊಳ್ಳುವುದು ಹಾಗೂ ಜೀವನದಲ್ಲಿ ಬರುವಂತಹ ಕಷ್ಟ ಸುಖಗಳನ್ನು ಸಮನಾಗಿ ನೋಡುವುದು ಹಾಗೂ ಸ್ಥಿತಪ್ರಜ್ಞೆಯನ್ನು ಬೆಳೆಸಿಕೊಳ್ಳುವುದು. ಜೀವನದಲ್ಲಿ ಸದಾ ಸಂತೋಷವಾಗಿ ಇರುವಂತಹ ಜೀವನವನ್ನು ರೂಪಿಸಿಕೊಳ್ಳುವುದು ಹಾಗೂ ನಮ್ಮ ದೈಹಿಕ ಮತ್ತು ಮಾನಸಿಕ ಶಕ್ತಿಗೆ, ಬುದ್ಧಿಶಕ್ತಿಗೆ ಅನುಗುಣವಾಗಿ ಬದುಕುವಂತಹದ್ದು ಹಾಗೂ ಎಲ್ಲರೊಡನೆ ಬೆರೆತು ಬಾಳುವುದು ನಮ್ಮ ದೈಹಿಕ, ಮಾನಸಿಕ, ಭಾವನಾತ್ಮಕವಾದ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಬೇಕಾದಂತಹ ನಿಯಮಿತವಾದ ಆಹಾರ ಪದ್ಧತಿ, ದೈಹಿಕ ವ್ಯಾಯಾಮ, ಆರೋಗ್ಯಕ್ಕೆ ಬೇಕಾದಂತಹ ವ್ಯಾಯಾಮಗಳು, ಪ್ರಾಣಾಯಾಮಗಳು, ಧ್ಯಾನ ಇಂಥವುಗಳನ್ನು ದಿನನಿತ್ಯ ಅಭ್ಯಾಸ ಮಾಡುವುದನ್ನು ರೂಢಿಸಿಕೊಳ್ಳುವುದು ಹಾಗೂ ಎಲ್ಲರನ್ನೂ ಪ್ರೀತಿಸುವ ಹಾಗೂ ಕ್ಷಮಿಸುವ ಗುಣವನ್ನು ಬೆಳೆಸಿಕೊಳ್ಳುವುದು. ಕಾಮ, ಕ್ರೋಧ, ಮೋಹ, ಮದ, ಮತ್ಸರ ಇಂಥವುಗಳನ್ನು ನಿಯಂತ್ರಣ ಮಾಡುವುದು ನಮ್ಮ ಮನಸ್ಸಿನ ನೆಮ್ಮದಿಗೆ ಬಹುಮುಖ್ಯವಾಗಿದೆ. ಒಬ್ಬರಂತೆ ಇನ್ನೊಬ್ಬರು ಇರುವುದಿಲ್ಲ, ಅಂತಹುದನ್ನು ನಿರೀಕ್ಷೆ ಮಾಡುವುದು ತಪ್ಪು. Accept the people as they are. ಅವರು ಹೇಗಿದ್ದಾರೋ ಹಾಗೆ ಅವರನ್ನು ಸ್ವೀಕರಿಸುವುದು ನಮಗೆ ಹೆಚ್ಚು ಸಂತೋಷವನ್ನು ಕೊಡುತ್ತದೆ. ಬೇರೆಯವರನ್ನು ಬದಲಿಸುವುದಕ್ಕಿಂತ ನಮ್ಮನ್ನು ನಾವು ಬದಲಿಸಿಕೊಳ್ಳುವುದು ತುಂಬ ಸುಲಭವಾದ ದಾರಿ. ಇಂತಹ ಜೀವನ ಶೈಲಿಯೇ ಯೋಗ ಜೀವನ. ನಮ್ಮ ಬದುಕು ಬಹು ಚಿಕ್ಕದು. ನಾವು ಈ ಪ್ರಪಂಚಕ್ಕೆ ಬರುವಾಗ ಯಾರೂ ಏನನ್ನು ತೆಗೆದುಕೊಂಡು ಬಂದಿಲ್ಲ, ಹೋಗುವಾಗ ಏನನ್ನು ತೆಗೆದುಕೊಂಡು ಹೋಗುವುದಿಲ್ಲ. ಆದ್ದರಿಂದ ನಾವುಗಳು ಅತಿಯಾದ ಆಸೆಯಿಂದ ಹೋದಾಗ ನಮ್ಮ ಜೀವನ ಸೌಂದರ್ಯವನ್ನು ಮರೆಯಬೇಕಾಗುತ್ತದೆ. ನಾವು ನಮ್ಮ ಜೀವನದಲ್ಲಿ ಯಾವುದೇ ಕೆಲಸವನ್ನು ಮಾಡುವಾಗ ಅದನ್ನು ತಪಸ್ಸಿನಂತೆ, ಅಂದರೆ ಹಿಡಿದ ಕೆಲಸವನ್ನು ಸಂಪೂರ್ಣ ಮುಗಿಯುವವರೆಗೂ ನಿಲ್ಲಿಸದಂತೆ ಮುಂದುವರಿಸುವುದು. ಮನಸ್ಸಿನಲ್ಲಿ ನೆಗೆಟಿವ್ ಆಲೋಚನೆಗಳು ಬರದಂತೆ ಹಾಗೂ ಪಾಸಿಟಿವ್ ಆಲೋಚನೆಗಳು ಹೆಚ್ಚು ಮಾಡಿಕೊಳ್ಳುವುದು ಮತ್ತು ಬೇರೆಯವರೊಂದಿಗೆ ನಮ್ಮನ್ನು ಹೋಲಿಸಿಕೊಂಡು ಮೇಲು ಕೀಳು ಎಂದು ಅಂದುಕೊಳ್ಳುವುದು ಸರಿಯಲ್ಲ. ನಮ್ಮ ತಲೆ ತಗ್ಗಿಸದಂತೆ ನಡೆಯುವುದು ಅಂದರೆ ಸಾಧ್ಯವಾದಷ್ಟು ನಮ್ಮಿಂದ ತಪ್ಪುಗಳಾಗದಂತೆ ಜೀವನವನ್ನು ರೂಪಿಸಿಕೊಳ್ಳುವುದು. ತಪ್ಪುಗಳಾದಲ್ಲಿ ಅವರ ಕ್ಷಮೆಯನ್ನು ಕೇಳುವುದು ನೇರವಾಗಿ ಅಥವಾ ಮನಸ್ಸಿನಲ್ಲಿ. ಇದರಿಂದ ನಮ್ಮ ಮನಸ್ಸಿನ ಕಿರಿಕಿರಿ ತಪ್ಪುವುದು, ಮನಸ್ಸು ಶಾಂತವಾಗುವುದು. ನೀವು ನಂಬಿರುವ ದೇವರನ್ನು ಸದಾ ಹೃದಯದಿಂದ ನೆನೆಸಿ. ದೇವರು ಸದಾ ನಮ್ಮೊಡನೆ ಇರುತ್ತಾನೆ ಹಾಗೂ ನಮ್ಮನ್ನು ಕಾಪಾಡುತ್ತಿರುತ್ತಾನೆ. ಕಷ್ಟ ಬಂದಾಗ ವೆಂಕಟರಮಣ ಅನ್ನದಿರಿ. ನಿಮ್ಮ ಹೃದಯ ಪ್ರೀತಿಯಿಂದ ತುಂಬಿರಲಿ. ನಿಮ್ಮ ಕೈಲಾದ ಸಹಾಯವನ್ನು ಮಾಡಿರಿ ಹಾಗೂ ಯಾರಿಂದಲೂ ಹಿಂದಿರುಗಿ ನಿರೀಕ್ಷಣೆ ಮಾಡಬೇಡಿ. ಅದು ನಿಮಗೆ ನಿರಾಸೆಯನ್ನು ಉಂಟು ಮಾಡುತ್ತದೆ. ಸಮಾಜ ಯಾವಾಗಲೂ ಏನನ್ನಾದರೂ ನಿರೀಕ್ಷೆ ಮಾಡುತ್ತಲೇ ಇರ್ತದೆ. ಇದು ಅದರ ಗುಣ. ಹಾಗಾಗಿ ನಾವುಗಳು ನಮ್ಮ ಕೈಲಾದನ್ನು ಮಾಡೋಣ ಹಾಗೂ ನಾವು ಸಹ ಸಮ ಸಮಾಜದ ಅವಿಭಾಜ್ಯ ಅಂಗವಾದ್ದರಿಂದ ನಾವು ಸಹ ನಿರೀಕ್ಷೆ ಮಾಡುವುದು ಸಹಜ. ಎಲ್ಲರಿಗೂ ಸದಾ ಆರೋಗ್ಯ ಪ್ರಾಪ್ತವಾಗಲಿ. ತಮ್ಮ ಭವದೀಯ Yogacharya Suresh ಕುಮಾರ್, ಶಿವಮೊಗ್ಗ.
ನಾನು ಹೇಳ್ತಾ ಇದ್ದೀನಿ, ಹೊರಗೆ ಮಾಡಬೇಕು.